ಜಾತಿ ಜನಗಣತಿ ಬಹಿರಂಗಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಟ್ಟಂತೆ ಕಾಣಿಸ್ತಾ ಇದೆ. ಇದೀಗ ರಾಜಕೀಯ ಲೆಕ್ಕಾಚಾರದ ಯೋಚನೆ ಮಾಡಿ ಹೈಕಮಾಂಡ್ ಒಪ್ಪಿಗೆ ಕೊಟ್ಟಿದೆ. ಜಾತಿ ಜನಗಣತಿ ಬಹಿರಂಗವಾದರೆ ಪಕ್ಷಕ್ಕೆ ಭಾರೀ ಲಾಭ ಅನ್ನೋ ಆಲೋಚನೆಯನ್ನ ಇಟ್ಕೊಂಡಂತೆ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಸ್ವಪಕ್ಷದಲ್ಲೇ ವಿರೋಧಗಳು ಕೂಡ ಎದ್ದು ಬರ್ತಾ ಇದೆ. ಪರವಾಗಿ ಹತ್ತೊಂಬತ್ತು ಜನ ಶಾಸಕರಿದ್ದಾರೆ, ಸಚಿವರು ಕೂಡ ಇದ್ದಾರೆ. ವಿರೋಧವಾಗಿ ಹದಿನಾಲ್ಕು ಜನ ಸಚಿವರು ಕೂಡ ಇದ್ದಾರೆ. ಏನಾಗ್ತಾ ಇದೆ? ಸೊ ಹೈಕಮಾಂಡ್ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಜಾತಿ ಜನಗಣತಿ ಈ ಒಂದು ಪ್ರಯೋಜನದ ಉದ್ದೇಶ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ನಾಯಕರ ವೈಯಕ್ತಿಕ ಲಾಭಕ್ಕಿಂತ ಪಕ್ಷಕ್ಕೆ ಲಾಭವೇ ಅತಿ ಮುಖ್ಯ. ಇದೇ ಉದ್ದೇಶದಿಂದ ವರದಿ ಮಂಡನೆಗೆ ಒಪ್ಪಿಗೆಯನ್ನ ಕೊಟ್ಟಿದೆ ಹೈಕಮಾಂಡ್. ಇದೊಂದು ಪ್ರಮುಖವಾದಂತಹ ಅಂಶ. ಏನು ಇದರಲ್ಲಿ ಯಾವ ರೀತಿಯಾಗಿ ಲಾಭ ಆಗತ್ತೆ ಅನ್ನೋದನ್ನ ಕೂಡ ಹೈಕಮಾಂಡ್ ಲೆಕ್ಕಾಚಾರವನ್ನ ಹಾಕಿದೆ. ಜಾತಿ ಜನಗಣತಿ ಬಹಿರಂಗವಾದ್ರೆ ಪಕ್ಷಕ್ಕೆ ಭಾರಿ ಲಾಭ ಅನ್ನುವಂತಹ ನಿರೀಕ್ಷೆಯನ್ನ ಕೂಡ ಇಟ್ಕೊಂಡಿದೆ, ಆಲೋಚನೆಯನ್ನ ಕೂಡ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಂತೆ ಕಾಣಿಸ್ತಾ ಇದೆ. ಪಕ್ಷದ ಭವಿಷ್ಯದ ದೃಷ್ಟಿಯಿಂದ ಜಾತಿ ಗಣತಿ ಮಾಡೋದಕ್ಕೆ ನಿರ್ಧಾರವನ್ನ ಕೈಗೊಂಡಿದೆ ಈ ಒಂದು ಹೈಕಮಾಂಡ್. ಸೊ ನಾಯಕರ ವೈಯಕ್ತಿಕ ಲಾಭ ಏನೀಗ ನಾಯಕರು ಕಿತ್ತಾಟವನ್ನ ಮಾಡ್ತಾ ಇದ್ದಾರೆ, ಸೊ ಅವರ ವೈಯಕ್ತಿಕ ಲಾಭಕ್ಕಿಂತ ನಮಗೆ ಪಕ್ಷದ ಲಾಭ ಮುಖ್ಯ, ಪಕ್ಷಕ್ಕೆ ಯಾವ ರೀತಿಯಾಗಿ ಲಾಭ ಆಗತ್ತೆ ಅನ್ನೋದೇ ಅತಿ ಮುಖ್ಯ ಅಂತ ಇದೀಗ ಹೈಕಮಾಂಡ್ ನಾಯಕರು ಹೇಳ್ತಾ ಇರುವಂತದ್ದು. ಈ ಒಂದು ಉದ್ದೇಶದಿಂದ ವರದಿ ಮಂಡನೆಗೆ ಒಪ್ಪಿಗೆಯನ್ನ ಕೊಟ್ಟಿದೆ ಹೈಕಮಾಂಡ್. ಅದೇ ನಿನ್ನೆ ಮೊನ್ನೆ ಹೋದಂತಹ ಸಂದರ್ಭದಲ್ಲಿ, ಅಂದ್ರೆ ಇತ್ತೀಚೆಗಷ್ಟೇ ಹೋಗಿದ್ರಲ್ಲ ಸಿಎಂ ಸಿದ್ದರಾಮಯ್ಯನವರು, ಆ ಸಂದರ್ಭದಲ್ಲಿ ಜಾತಿ ಜನಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರ ಬಳಿ ಮಾತುಕತೆಯನ್ನ ಆಡಿದ್ರು. ಎಸ್, ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದ್ದಾರೆ. ನನ್ನ ಕಲೀಗ್ ಚಿಟ್ಚಾಟ್ ನಡೆಸಿದ್ದಾರೆ. ಏನ್ ಹೇಳಿದ್ರು ಹಾಗಾದ್ರೆ ನೋಡ್ತಾ ಹೋಗೋಣ.
ಜಾತಿ ಗಣತಿ ವರದಿ ಜ- ಜಾರಿ ಆಗ್ತಾ ಇದೆ ಸರ್, ಇವತ್ತು ಸ- ಸಚಿವ ಸಂಪುಟಕ್ಕೆ ಬರ್ತಾ ಇದೆ.
ಈಗ ಕ್ಯಾಬಿನೆಟ್ಗೆ ಹೋಗ್ತಾ ಇದ್ದೀವಿ. ವರದಿ ಕೊಟ್ಟರೆ, ವರದಿ ಕೊಟ್ಟಾದ್ಮೇಲೆ ನೋಡ್ತೀವಿ. ಆಮೇಲೆ ನಮಗೆ ಏನಾಗಿದೆ, ಆ ವರದಿನಲ್ಲಿದೆ ಅಂತ ಗೊತ್ತಾಗುತ್ತೆ. ಈ ನಮ್ಮ ಹತ್ರ ಇಲ್ಲ, ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಸರ್ಕಾರ ಇವತ್ತು ಮನ್ನಣೆ ಮಾಡಿದ್ರೆ ನಮಗೂ ಅದರಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ.
ಸರ್, ಸಿದ್ದರಾಮಯ್ಯ ಸರ್ಕಾರ ಐತಿಹಾಸಿಕ ನಿರ್ಧಾರಕ್ಕೆ ಮುಂದಾಗ್ತಾ ಇದೆ, ಇದನ್ನ ಸ್ವಾಗತ ಮಾಡ್ತೀವಿ.
ಈಗ ವರದಿ ಮನ್ನಣೆ ಮಾಡ್ತೀವಿ. ವರದಿ ಮನ್ನಣೆ ಮಾಡಿದ್ಮೇಲೆ ಅದನ್ನು ಸ್ವೀಕಾರ ಮಾಡೋದು ಬಿಡೋದು ಕ್ಯಾಬಿನೆಟ್ ಸಂಬಂಧಪಟ್ಟಿದ್ದು.
ಅಲ್ವಾ? cabinet ಸಂಬಂಧಪಟ್ಟಿದ್ದು. ಅದಕ್ಕೆ ಮುಂಚೆನೆ ನಾವು ವರದಿ ನೋಡೋಕೆ ಮುಂಚೆನೆ ಆ ರೀತಿ ಕಾಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ.
ಈಗ ಕೆಲವು ಸಮುದಾಯಗಳ ವಿರೋಧ ಇದೆ ಸರ್, ನಿಮ್ಮ ಪರ ಇದ್ದೀರಾ ವಿರೋಧ ಇದ್ದೀರಾ ಅನ್ನೋದು ಕೂಡ ಚರ್ಚೆ ಆಗುತ್ತೆ.
ಈಗ ಒಂದು ಯಾರು ನೋಡಿಲ್ವಲ್ಲ ಇನ್ನು ಜಾತಿ ಗಣತಿ, ಯಾರು ನೋಡಿದಾರಾ? ಯಾರು ನೋಡಿಲ್ಲ. ನೋಡೋಕೆ ಮುಂಚೆನೆ ಕಾಮೆಂಟ್ ಮಾಡಿದ್ರೆ ಹೇಗೆ? ನೋಡಾದ್ಮೇಲೆ ಅದರಲ್ಲಿ ಏನಾದರೂ ನ್ಯೂನತೆ ಹೇಳಿದರೆ ಸರ್ ಮಾಡ್ಕೊಳ್ಳಿ ಅಂತ ಹೇಳ್ಬೋದು. ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ, ಇಲ್ಲ ಏನಾದರೂ ಸರಿ ಮಾಡ್ಕೋಬೇಕು ಅನ್ನೋಗಿದ್ರೆ ಸರಿ ಮಾಡ್ಕೊಳ್ಳಿ ಅಂತ ಸಲಹೆ ಕೊಡಲಿ. ಯಾರು ನೋಡೋಕೆ ಮುಂಚೆನೆ ಕಾಮೆಂಟ್ ಮಾಡೋದು ಸರಿ ಇಲ್ಲ.
ಈಗ ಕಾಂಗ್ರೆಸ್ ಪಕ್ಷವೇ ಇದನ್ನ ಪ್ರಣಾಳಿಕೆಯಲ್ಲಿ ಕೂಡ ಹಾಕಿತ್ತು, ಇವತ್ತು ವರದಿ ಜಾರಿ ಆಗ್ತದೆ, ಎಷ್ಟು ಖುಷಿ ಇದೆ ಸರ್ ನಿಮಗೆ?
ಅಲ್ಲ, ಈ ವರದಿ ಮಣ್ಣೆ ಆಗಲಿ, ಮಣ್ಣೆ ಆದ ತಕ್ಷಣ ಜಾರಿ ಆಗೋದಿಲ್ಲ. ವರದಿ ಮಣ್ಣೆ ಆಗಿ ಅದಕ್ಕೆ ಸಮಯಾವಕಾಶ ಕೊಡ್ತಾರೆ, ಪಬ್ಲಿಕ್ ಎಲ್ಲ ಕೊಡ್ತಾರೆ, ಎಲ್ಲರದ್ದು ಅಭಿಪ್ರಾಯ ತಗೊಳ್ತಾರೆ, ಆಮೇಲೆ ಮಾಡೋದು. ಒಂದೇ ಸಲ ಏಕಾಏಕಿ ಹೆಂಗೆ ಮಾಡೋದು?
ಸರ್, ಒಂದಿಷ್ಟು ಅಂಕಿ ಅಂಶಗಳು ಸೋರಿಕೆ ಆಗಿದೆ ಅನ್ನುವಂಥ ಮಾತಿತ್ತು, ಪರಿಶಿಷ್ಟರ ಮತಗಳು ಜನಸಂಖ್ಯೆ ಜಾಸ್ತಿ ಆಗಿದೆ ಅನ್ನೋದು ಕೂಡ ಇಲ್ಲಿ ಉಲ್ಲೇಖ ಆಗ್ತದೆ.
ಇಲ್ಲ, ನನಗೆ ಗೊತ್ತಿಲ್ಲಪ್ಪ, ನಾನು ನೋಡಿಲ್ಲ ಮಾಹಿತಿ. ಈಗ ಕ್ಯಾಬಿನೆಟ್ಗೆ ಹೋದ್ಮೇಲೆ ಗೊತ್ತಾಗುತ್ತೆ ಅಷ್ಟೇ.
Thank you
ನೋಡಿದ್ಮೇಲೆ ತಾನೇ ಕಾಮೆಂಟ್ ಮಾಡಬೇಕು. ಕೆಲವರು ಊಹೆ ಊಹೆ ಮಾಡ್ಕೊಂಡು ಮಾತಾಡ್ತಾರೆ, ನಾವು ಆ ರೀತಿ ಮಾತಾಡೋಕ್ಕಾಗತ್ತಾ?
ಸರ್. ಕೆಲವು ಇಲ್ಲಿ ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ನಾಯಕರು ಕೆಲವಷ್ಟು ವಿರೋಧ ಹಾಕಿದ್ರು, ಶಾಮನೂರು ಶಿವಶಂಕರಪ್ಪ ಅವರು ಅಸಮಾಧಾನ ಹಾಕಿದ್ರು, ಯಾಕಂದ್ರೆ ಕೆಲವಷ್ಟು ಪಂಗಡಗಳನ್ನ ಕೈ ಬಿಟ್ಟಿದೆ, ಅವೈಜ್ಞಾನಿಕವಾಗಿ ಆಗಿದೆ ಅಂತ.
ಈಗ ನೋಡಲಿ ಅವರು, ಎಲ್ಲರೂ ನೋಡಲಿ, ಅದರಲ್ಲಿ ಏನಾದರೂ ತಪ್ಪಿದ್ರೆ ಸರಿ ಮಾಡ್ಕೊಳ್ಳಿ ಅಂತ ಹೇಳಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಏನಾದರೂ ವ್ಯತ್ಯಾಸಗಳಿದ್ರೆ ಸರಿ ಮಾಡ್ಕೊಳ್ಳೋಕೆ ಅವಕಾಶ ಇರುತ್ತಲ್ಲ. ನೋಡಾದ್ಮೇಲೆ ಕಾಮೆಂಟ್ ಮಾಡಿದ್ರೆ ಒಳ್ಳೇದು.